ನಾನು ಕೊಡಗು ಹೋಗ್ತಾ ಇದ್ದೀನಿ ಈಗ. ಕೊಡಗು ಹೋಗ್ಬಿಟ್ಟು ನಾಳೆ ಮೈಸೂರು ಜಿಲ್ಲೆ ನೋಡ್ಕೊಂಡು, ನಾಳೆ 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ I will attend the party meeting.
Sir, ಪ್ರಾಸಿಕ್ಯೂಷನ್ಗೆ show cause notice ಕೊಟ್ಟಿದ್ದಾರೆ ಗವರ್ನರ್ ನಿಮಗೆ.
ಅದು ಉತ್ತರ ಕೊಟ್ಟಿದ್ದಾರಲ್ಲ ಎಲ್ಲ. Cabinet has decided, reply and reply has been prepared and to withdraw the notice given to Chief Minister and to reject the complaint made by Mr. Abraham. ಹೌದಪ್ಪ, ಟಾರ್ಗೆಟ್ ಮಾಡದೆ ಇನ್ನೇನ್ ಮಾಡ್ತಾರೆ? ನಾನು ಕೊಡಗು ಹೋಗ್ತಾ ಇದ್ದೀನಿ ಈಗ. ಕೊಡಗು ಹೋಗ್ಬಿಟ್ಟು ನಾಳೆ ಮೈಸೂರು ಜಿಲ್ಲೆ ನೋಡ್ಕೊಂಡು, ನಾಳೆ 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ I will attend the party meeting.
Sir, ಪ್ರಾಸಿಕ್ಯೂಷನ್ಗೆ show cause notice ಕೊಟ್ಟಿದ್ದಾರೆ ಗವರ್ನರ್ ನಿಮಗೆ.
ಅದು ಉತ್ತರ ಕೊಟ್ಟಿದ್ದಾರಲ್ಲ ಎಲ್ಲ. Cabinet has decided, reply and reply has been prepared and to withdraw the notice given to Chief Minister and to reject the complaint made by Mr. Abraham.